ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ಮನೆಗೆ ಇನ್ವರ್ಟರ್ನ ಯಾವ ಥರ ಸೆಲೆಕ್ಟ್ ಮಾಡೋದು, ಹಾಗೆಯೇ ಇನ್ವರ್ಟರ್ ಹಾಕ್ಸೋಕ್ಕಿಂತ ಮುಂಚೆ ಯಾವ ಥರ ವೈರಿಂಗ್ ಮಾಡೋದು ಅನ್ನೋದ್ರ ಬಗ್ಗೆ ಈ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ಸ್ಮಾರ್ಟ್ ಇನ್ವರ್ಟರ್ನ ಬಗ್ಗೆ ತಿಳ್ಕೊಳ್ಳೋಣ. ಸ್ಮಾರ್ಟ್ ಇನ್ವರ್ಟರ್ ಅಂದರೆ ಈ ಒಂದು ಇನ್ವರ್ಟರ್ನ ಮಾಡೆಲ್ನ ಹೆಸರು ಬಂದರೆ V Guard smart pro thousand two hundred S ಅಂತ. ಎಸ್ ಅಂದರೆ ಸೋಲಾರ್ ಅಂತ, ಅಂದರೆ ಸೋಲಾರ್ ಪ್ಯಾನಲ್ ಇಂದನೂ ಕೂಡ ಈ ಒಂದು ಇನ್ವರ್ಟರ್ನ ಬಳಸ್ಕೋಬಹುದು. ಅಂದ್ರೆ ಸೋಲಾರ್ ಪ್ಯಾನಲ್ ಇಂದ ಬರ್ತಕ್ಕಂಥ ಕರೆಂಟ್ ಏನಿದೆ, ವ್ಯಾಟ್ ಏನಿದೆ, ಅದನ್ನು ಬಳಸ್ಕೊಂಡು ಬ್ಯಾಟ್ರಿನ ಚಾರ್ಜ್ ಮಾಡ್ಬೋದು. ಹಾಗೇನೆ ನಾರ್ಮಲ್ ಆಗಿ ಮಾಮೂಲಿಯಾಗಿ ಗ್ರಿಡ್ ಇಂದನೂ ಕೂಡ ಈ ಒಂದು ಇನ್ವರ್ಟರ್ನ ಅಂದ್ರೆ ಬ್ಯಾಟ್ರಿನ ಚಾರ್ಜ್ ಮಾಡ್ಬೋದು. ಗ್ರಿಡ್ ಅಂದ್ರೆ ಏನು ಅಂತ ಈ ಹಿಂದೆನೆ ಒಂದು ಎರಡು ಮೂರು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅಂದ್ರೆ ಆನ್ ಗ್ರಿಡ್ ಅಂದ್ರೆ ಏನು, ಆಫ್ ಗ್ರಿಡ್ ಅಂದ್ರೆ ಏನು, ಹೈಬ್ರಿಡ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವೇನಾದ್ರೂ ಆ ವಿಡಿಯೋನ ನೋಡಿಲ್ಲ ಅಂದ್ರೆ ಐ ಕಾರ್ಡಲ್ಲಿದೆ, ಹಾಗೆ ಸ್ಕ್ರೀನ್ ಅಲ್ಲಿ ಇರುತ್ತೆ, ನೋಡಿ ತಿಳ್ಕೊಬಹುದು. ಆದ್ರೆ ಇವತ್ತು ಈ ಸ್ಮಾರ್ಟ್ ಇನ್ವರ್ಟರ್ನ ಬಗ್ಗೆ ತಿಳ್ಕೊಳ್ಳೋಣ. ಅಂದ್ರೆ ಈ ಒಂದು ಸ್ಮಾರ್ಟ್ ಇನ್ವರ್ಟರ್ನ ಮೊಬೈಲಲ್ಲೇ ಕಂಟ್ರೋಲ್ ಮಾಡ್ಬೋದು, ಅಂದ್ರೆ ಆನ್ ಆಫ್ ಮಾಡ್ಬೋದು, ಕೆಲವೊಂದು ಆಪ್ಷನ್ಸ್ಗಳನ್ನ ಸ್ವಿಚ್ ಮಾಡ್ಬೋದು. ಅಂದ್ರೆ ನಮಗೆ ಯಾವ ಆಪ್ಷನ್ ಬೇಕು, ಎಷ್ಟು ವ್ಯಾಟ್ ಅಥವಾ ಎಷ್ಟು ವೋಲ್ಟೇಜ್ ಮನೆಗೆ ಕನ್ಸಂಪ್ಷನ್ ಆಗಬೇಕು ಅನ್ನೋಂಥದ್ರ ಬಗ್ಗೆ ಸೆಟ್ ಮಾಡಿ ಇಟ್ಕೋಬಹುದು. ಅಥವಾ ಮನೆಯಲ್ಲಿ ಯಾವ ಒಂದು ಅಪ್ಲಯನ್ಸಸ್ಗಳನ್ನ ಬಳಸ್ತೀವಿ, ಆ ಅಪ್ಲಯನ್ಸಸ್ಗೆ ಸಂಬಂಧಪಟ್ಟ ಹಾಗೆ ನಾವೊಂದು ವೋಲ್ಟೇಜ್ ಅನ್ನ ವೇರಿಯೇಷನ್ ಆಗ್ತಿದ್ರೆ ಅದನ್ನ ಸೆಟ್ ಮಾಡಿ ಇಟ್ಕೋಬಹುದು. ಈ ಒಂದು ಸ್ಮಾರ್ಟ್ ಇನ್ವರ್ಟರ್ ನಲ್ಲಿ ಯಾವ್ದಾವ್ದೆಲ್ಲ ಆಪ್ಷನ್ಸ್ ಗಳಿದಾವೆ, ನಾವು ಯೂಸ್ ಮಾಡ್ತಿರುವಂತ ಬ್ಯಾಟ್ರಿ ಯಾವ್ದೇ ಇರುತ್ತೆ, ಫ್ಲಾಟ್ ಬ್ಯಾಟ್ರಿ ಆಗಿದ್ರೆ ಯಾವ್ದನ್ನ ಸೆಟ್ ಮಾಡಬೇಕು, ಟ್ಯೂಬ್ಲರ್ ಬ್ಯಾಟ್ರಿ ಆದ್ರೆ ಯಾವ್ದನ್ನ ಸೆಟ್ ಮಾಡಬೇಕು, ಹಾಗೆ ಸಂಪೂರ್ಣವಾಗಿ ಮೊಬೈಲ್ ಅಲ್ಲಿ ಈ ಒಂದು ಇನ್ವರ್ಟರ್ನ ಸ್ಮಾರ್ಟ್ ಇನ್ವರ್ಟರ್ನ ಯಾವ ತರ ಕಂಟ್ರೋಲ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತೀರಾ, ನೋಡ್ತಿರೋರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮೊದಲು ವಿಡಿಯೋನ ಲೈಕ್ ಮಾಡಿ. ನಾ ನಾನು ಅಪ್ಲೋಡ್ ಮಾಡುವಂತ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಕೆಳಗಡೆ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಬನ್ನಿ ವಿಡಿಯೋದ ಕಡೆಗೆ. ಇದೇ ಸ್ಮಾರ್ಟ್ ಇನ್ವರ್ಟರ್, ವಿ ಗಾರ್ಡ್ನ ಸ್ಮಾರ್ಟ್ ಇನ್ವರ್ಟರ್ ನೋಡಿ ಇಲ್ಲಿ ಕಾಣಿಸ್ತಿದೆ, ವಿ ಗಾರ್ಡ್. ತಡ ಯಾಕೆ, ಬನ್ನಿ ಅನ್ಬಾಕ್ಸಿಂಗ್ ಮಾಡೋಣ. ಈ ಇನ್ವರ್ಟರ್ನ ಫ್ರಂಟ್ ಲುಕ್ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಗ್ಲಾಸಿ ಫಿನಿಶಿಂಗ್ ಆಗ್ಬಿಟ್ಟು ನೋಡೋಕ್ಕೆ ಟ್ರಾನ್ಸ್ಪರೆಂಟ್ ಆಗಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಇಲ್ಲಿ ಕೆಳಗಡೆಗೆ ಇದರ ಮಾಡೆಲ್ನ ಹೆಸರನ್ನ ಬರ್ತಿದ್ದಾರೆ, smart pro thousand two hundred S ಅಂತ. ಅಂದ್ರೆ ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಸೂರ್ಯನ ಚಿತ್ರ ಇದೆ. ಅಂದ್ರೆ ಇದು ಸೋಲಾರಲ್ಲೂ ಕೂಡ ವರ್ಕ್ ಆಗುತ್ತೆ ಅನ್ನುವಂಥದ್ದು. ಹಾಗೆ ವೈಫೈ ಅಂತ ಕೊಟ್ಟಿದ್ದಾರೆ. ಇದು ಬರೀ ವೈಫೈ ಮಾತ್ರ ಅಲ್ಲ, ಬ್ಲೂಟೂತಲ್ಲಿ ಕೂಡ ವರ್ಕ್ ಆಗುತ್ತೆ. ನಿಮಗೆ ತೋರಿಸ್ತೀನಿ ಅದು ಹೇಗೆ ಆ್ಯಪ್ ಮೂಲಕ ತೋರಿಸ್ತೀನಿ. ನೆಕ್ಸ್ಟ್ ಇಲ್ಲಿ ಆನ್ ಆಫ್ ಸ್ವಿಚ್ ಕೂಡ ಇದೆ. ಹಾಗೆ ಹಲವಾರು ಆಪ್ಷನ್ಸ್ ಇದ್ದಾವೆ. ಇವೆಲ್ಲವೂ ಕೂಡ ನಿಮಗೆ ಈಗ ಇದನ್ನು ಆನ್ ಮಾಡದೆ ಕರೆಕ್ಟಾಗಿ ತಿಳ್ಸಕ್ಕೆ ಬರೋದಿಲ್ಲ, ಅಂದರೆ ಹೇಳ್ಬೋದು, ಆದರೆ ಆನ್ ಮಾಡಿದಾಗ ಗೊತ್ತಾಗುತ್ತೆ. ಬೇಸಿಕ್ಕಾಗಿ ಒಂದ್ಸರಿ ಹೇಳ್ಬಿಡ್ತೀನಿ. ಇದು ಯು ಪಿ ಎಸ್ ಮೋಡ್, ಇದು ಮೈನ್ಸ್ ಆನ್ ಮೋಡ್, ಇದು ಚಾರ್ಜ್ ಮೋಡ್, ಹಾಗೆ ಇದು ಬ್ಯಾಕಪ್ ಮೋಡ್, ಹಾಗೆ ಇದು ಲೋ ಬ್ಯಾಟ್ರಿ ಅಂತ ತೋರಿಸುತ್ತೆ, ಹಾಗೆ ಇದು ಓವರ್ಲೋಡ್ ಅಂತ ತೋರಿಸುತ್ತೆ. ಇನ್ನು ಇಲ್ಲಿರುವಂಥದ್ದು ಸೋಲಾರ್ನಿಂದ ಚಾರ್ಜ್ ಚಾರ್ಜ್ ಆಗ್ತಿದೆ ಅನ್ನುವಂಥ ತೋರಿಸುವಂಥ ಆಪ್ಷನ್ ಆಗಿದೆ.
ಹಾಗೆ ಇಲ್ಲಿ ಸೋಲಾರ್ ಅಂತ ಬರ್ತಿದ್ದಾರೆ. ಇಲ್ಲಿ ಸೂರ್ಯನ ಚಿತ್ರ ಹಾಗೆ ಒಂದು ಪ್ಲಗ್ನ ಚಿತ್ರವನ್ನು ಕೊಟ್ಟಿದ್ದಾರೆ. ಅಂದರೆ ಇದರ ಅರ್ಥ ಟೂ ಇನ್ ಒನ್ ಆಗಿ ಈ ಒಂದು ಇನ್ವರ್ಟರ್ ಕೆಲಸ ಮಾಡುತ್ತೆ, ಅಂದರೆ ಆನ್ ಗ್ರಿಡ್ ಆನ್ ಗ್ರಿಡ್ ಆಗಿ ಇದು ಕೆಲಸ ಮಾಡುತ್ತೆ ಅನ್ನುವಂಥದ್ದು. ಇನ್ನು ಈ ಇನ್ವರ್ಟರ್ನ ಬ್ಯಾಕ್ ಸೈಡ್ನಲ್ಲಿ ಮೈನ್ ಸರ್ಕ್ಯೂಟ್ ಬ್ರೇಕರ್ನ ಕೊಟ್ಟಿದ್ದಾರೆ. ಈ ಬ್ರೇಕರ್ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಏನಾದರೂ ಮೈನ್ಸ್ ಮೈನ್ಸ್ನಲ್ಲಿ ಅಂದರೆ ಇದಕ್ಕೆ ಬರುವಂಥ ಇನ್ಪುಟ್ ಕರೆಂಟ್ನಲ್ಲಿ ಎಲ್ಲಾದರೂ ಶಾರ್ಟ್ ಸರ್ಕ್ಯೂಟ್ ಆಗಿ ಕರೆಂಟ್ ವೋಲ್ಟೇಜ್ಗಳು ತೀರಾ ಬರೋದು ಈ ಥರದಾದರೆ ಇದು ಈ ಸ್ವಿಚ್ ಏನು ಮಾಡುತ್ತೆ, ಇದ್ರೊಳಗಡೆ ಎಮ್ ಸಿ ಬಿ ಇರುತ್ತೆ, ಇಮಿಡಿಯೇಟ್ ಆಗಿ ಟ್ರಿಪ್ ಮಾಡೋದ್ರ ಮೂಲಕ ಈ ಒಂದು ಇನ್ವರ್ಟರ್ನ ಸೇಫ್ ಮಾಡುತ್ತೆ. ಹಾಗೆ ಈ ಸ್ವಿಚ್ಚನ್ನು ಪ್ರೆಸ್ ಮಾಡೋದ್ರ ಮೂಲಕ ನಾವು ರೀಸೆಟ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಔಟ್ಪುಟ್ ಸಾಕೆಟ್ನ ಕೊಟ್ಟಿದ್ದಾರೆ. ಇಲ್ಲಿ ಮ್ಯಾಕ್ಸ್ ಪವರ್ ಅಂತಿದೆ, ಹಾಗೆ ನಾರ್ಮಲ್ ಅಂತಿದೆ. ಈ ಸ್ವಿಚ್ಚನ್ನು ಕೊಟ್ಟಿದ್ದಾರೆ. ಮ್ಯಾಕ್ಸ್ ಪವರಲ್ಲಿ ಸೋಲಾರ್ ಪ್ಯಾನಲಿಂದ ಬರ್ತಕ್ಕಂಥ ಕರೆಂಟ್ ಮೂಲ ಮೂಲಕನೇ ಹಗಲೊತ್ತಲ್ಲಿ ಸಂಪೂರ್ಣವಾಗಿ ಬ್ಯಾಟ್ರಿನ ಚಾರ್ಜ್ ಮಾಡುತ್ತೆ. ಅದೇ ಏನಾದರೂ ನಾರ್ಮಲಿಗೆ ಸೆಟ್ ಮಾಡಿಟ್ರೆ ಕರೆಂಟಿಂದ ಜಾಸ್ತಿಯಾಗಿ, ಅಂದರೆ ಏನು ಮೇನ್ಸ್ ಲೈನ್ ಏನಿದೆ, ಮೇನ್ ಸಪ್ಲೈ ಏನಿದೆ, ಅದ್ರ ಮುಖಾಂತರ ಜಾಸ್ತಿಯಾಗಿ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಹಾಗೆಯೇ ಸೋಲಾರ್ ಪ್ಯಾನಲಿಂದನೂ ಕೂಡ ಚಾರ್ಜ್ ಆಗುತ್ತೆ, ಅಂದರೆ ಈಕ್ವಲ್ ಆಗಿ ಚಾರ್ಜ್ ಆಗುತ್ತೆ. ಆದರೆ ನಾನು ರೆಕಮೆಂಡ್ ಮಾಡೋದೇನು ಅಂತ ಹೇಳಿದರೆ, ಮ್ಯಾಕ್ಸ್ ಪವರಲ್ಲಿ ಇಟ್ಟಾಗ ಹಗಲು ಪೂರ್ತಿ ಸೋಲಾರ್ ಪ್ಯಾನಲಿಂದ ಬರ್ತಕ್ಕಂಥ ಔಟ್ಪುಟ್ ಕರೆಂಟ್ ಏನಿರುತ್ತೆ ಅದ್ರ ಮುಖಾಂತರ ಚ ಬ್ಯಾಟ್ರಿ ಕಂಪ್ಲೀಟ್ ಆಗಿ ಚಾರ್ಜ್ ಆಗುತ್ತೆ. ರಾತ್ರಿ ಹೊತ್ತಿಗೆ ಏನು ಮೇನ್ ಸಪ್ಲೈ ಏನಿದೆ ಅದನ್ನು ತಗೊಂಡು ಚಾರ್ಜ್ ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ ಹೆಚ್ ಸಿ ಹಾಗೂ ಎನ್ ಸಿ ಆಪ್ಷನ್ ಕಾಣಿಸ್ತಾ ಇದೆ. ಈ ಎನ್ ಸಿ ಹೆಚ್ ಸಿ ಅಂದರೆ ನಾರ್ಮಲ್ ಆಗಿ ಎಂಬತ್ತು ಎ ಎಚ್ನಿಂದ ನೂರ ಇಪ್ಪತ್ತು ಎಚ್ ತನಕ ಈ ಎನ್ ಸಿ ಆಪ್ಷನ್ನಲ್ಲಿ ಬ್ಯಾಟ್ರಿನ ಚಾರ್ಜ್ ಮಾಡ್ಬೋದು. ಹಾಗೆ ಹೆಚ್ ಸಿ ಅಂದರೆ ಒನ್ ತರ್ಟಿ ಫೈವ್ ಎ ಎಚ್ ಇಂದ ಟೂ ತರ್ಟಿ ಫೈವ್ ಅಥವಾ ಟೂ ಫಿಫ್ಟಿ ಎಚ್ ತನಕನೂ ಈ ಎಚ್ ಸಿ ಆಪ್ಷನ್ನಲ್ಲಿ ಬ್ಯಾಟ್ರಿನ ಚಾರ್ಜ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ T B F P local ಅಂತ ಬರ್ದಿದೆ. ಅಂದರೆ ನೀವು ಯೂಸ್ ಮಾಡ್ತಿರುವಂಥದ್ದು ಟ್ಯೂಬ್ಲರ್ ಬ್ಯಾಟ್ರಿ ಆಗಿದ್ರೆ ಟ್ಯೂಬ್ ಅನ್ನೋಂಥ ಆಪ್ಷನ್ಗೆ ಸೆಟ್ ಮಾಡ್ಕೋಬೇಕಾಗತ್ತೆ. ಅಥವಾ ಮನೇಲಿರುವಂಥದ್ದು ನಿಮ್ಮ ನೀವು ಯೂಸ್ ಮಾಡ್ತಿರುವಂಥದ್ದು ಫ್ಲ್ಯಾಟ್ ಬ್ಯಾಟ್ರಿ ಆಗಿದ್ರೆ ಈ ಎಫ್ ಪಿಗೆ ಸೆಟ್ ಮಾಡ್ಕೋಬೇಕಾಗತ್ತೆ. ಅಥವಾ ಮನೆಯಲ್ಲಿರುವಂಥದ್ದು ಲೋಕಲ್ ಬ್ಯಾಟ್ರಿಗಳು ಯಾವುದಾದ್ರೂ ಆಗಿದ್ರೆ ಈ ಲೋಕಲ್ ಅನ್ನೋ ಆಪ್ಷನ್ಗೆ ಸೆಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ನಾವು ಯಾವ್ಯಾವುದಕ್ಕೆ ಸೆಟ್ ಮಾಡ್ತೀವಿ ಆಯಾ ಒಂದು ಆಪ್ಷನ್ಗೆ ಸರಿಯಾಗಿ ಬ್ಯಾಟ್ರಿನ ಚಾರ್ಜ್ ಮಾಡಿ ಕೊಡುತ್ತೆ. ನೆಕ್ಸ್ಟ್ ಇದು ಸೋಲಾರ್ ಪ್ಯಾನಲಿಂದ ಬರ್ತಕ್ಕಂಥ ಕನೆಕ್ಷನ್ನ ಕನೆಕ್ಟ್ ಮಾಡುವಂಥ ಟರ್ಮಿನಲ್ ಆಗಿದೆ. ಇಲ್ಲಿ ರೆಡ್ ವೈರ್ ಇದೆ, ಹಾಗೆ ಬ್ಲ್ಯಾಕ್ ವೈರ್ ಇದೆ. ನಾವು ಇದನ್ನ ಫೇಸ್ ಮತ್ತು ನ್ಯೂಟ್ರಲ್ ಅಂತ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಪಾಸಿಟಿವ್ ಮತ್ತು ನೆಗೆಟಿವ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಡಿ ಸಿ ಕನೆಕ್ಷನನ್ನು ಯಾವತ್ತೂ ಕೂಡ ನಾವು ಫೇಸ್ ನ್ಯೂಟ್ರಲ್ ಅಂತ ಹೇಳೋದಿಲ್ಲ. ಹಾಗಾಗಿ ಡಿ ಸಿ ಏನು ಕನೆಕ್ಷನ್ ಇರುತ್ತೆ ಅದನ್ನು ಪಾಸಿಟಿವ್ ಮತ್ತು ನೆಗೆಟಿವ್ ಅಂತಾನೆ ಹೇಳ್ತೀವಿ. ಹಾಗಾಗಿ ಇಲ್ಲಿ ಕಾಣಿಸ್ತಿರ್ಬೋದು ಪ್ಲಸ್ ಅಂತ ಬರ್ತಿದ್ದಾರೆ, ಅದನ್ನು ಪಾಸಿಟಿವ್ ಅಂತ ಹೇಳ್ತೀವಿ. ಹಾಗೆ ಇಲ್ಲಿ ಮೈನಸ್ ಅಂತ ಬರ್ತಿದೆ, ಹಾಗೆ ಅದನ್ನು ನೆಗೆಟಿವ್ ಅಂತ ಹೇಳ್ತೀವಿ. ಹಾಗೆ ಇಲ್ಲಿ ಫ್ಯಾನ್ ಕೂಡ ಕೊಟ್ಟಿದ್ದಾರೆ. ಅಂದರೆ ಇನ್ವರ್ಟರ್ ಏನಾದರೂ ಹೀಟ್ ಆಯಿತು ಅಂತ ಹೇಳಿದರೆ ಆ ಸಂದರ್ಭದಲ್ಲಿ ಈ ಫ್ಯಾನ್ ಆಟೋಮೆಟಿಕ್ ಆಗಿ ಆನ್ ಆಗಿಬಿಟ್ಟು ಇನ್ವರ್ಟರ್ನ ಕೂಲಿಂಗ್ ಮಾಡೋಂಥ ವ್ಯವಸ್ಥೆನ ಮಾಡುತ್ತೆ.
ಈ ಒಂದು ಇನ್ವರ್ಟರ್ನ ಮೊಬೈಲಲ್ಲೂ ಕೂಡ ಕಂಟ್ರೋಲ್ ಮಾಡ್ಬೋದು. ಅದಕ್ಕೆ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಈ ಪ್ಲೇಸ್ಟೋರನ್ನು ಓಪನ್ ಮಾಡಿ ಇಲ್ಲಿ ಸರ್ಚಲ್ಲಿ ವಿಗಾರ್ಡ್ ವಿಗಾರ್ಡ್ ಅಂತ ಸರ್ಚ್ ಮಾಡ್ತಿದ್ದಂಗೆ ಸ್ಮಾರ್ಟ್ ಪ್ರೋ ಅಂತ ಬಂತು. ಈ ಇಲ್ಲಿ ಕ್ಲಿಕ್ ಮಾಡಿದಾಗ ನೋಡಿ, ಈ ಥರದ ಹಲವಾರು ಆಪ್ಷನ್ನ ತೋರಿಸುತ್ತೆ, ಅಂದರೆ ಹಲವಾರು ಆ್ಯಪ್ಸ್ಗಳನ್ನು ತೋರಿಸುತ್ತೆ. ಅದರಲ್ಲಿ ಫಸ್ಟ್ನೇದು V Guard smart two point zero ಅಂತ ಇದೆಯಲ್ವಾ, ಇದನ್ನ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕು. ಈಗ ಇನ್ಸ್ಟಾಲ್ ಆಗಿದೆ. ಇಲ್ಲಿ ಓಪನ್ ಅಂತ ಕೊಟ್ಟಾಗ ಈ ಥರದ ಇಂಟರ್ಫೇಸ್ ಬರುತ್ತೆ, ಈ ಥರ ಓಪನ್ ಆಗುತ್ತೆ. ಇಲ್ಲಿ ಇದನ್ನು ಲಾಗಿನ್ ಮಾಡಬೇಕಾಗುತ್ತೆ. ನಾವು ನಮ್ಮ ಇಮೇಲ್ I D ಮತ್ತು ಪಾಸ್ವರ್ಡ್ನ ಕೊಟ್ಟು ಲಾಗಿನ್ ಮಾಡಬೇಕಾಗುತ್ತೆ. ಇಲ್ಲಿ ಲಾಗಿನ್ ಟು ಅಕೌಂಟು ಅಂತ ಕೇಳುತ್ತೆ. ನೆಕ್ಸ್ಟ್ ಇಲ್ಲಿಗೆ ಮೊಬೈಲ್ ನಂಬರ್ನ ಹಾಕಬೇಕು. ಹಾಗೆ ಮೊಬೈಲ್ ನಂಬರ್ ಹಾಕಿದಾಗ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಬೇಕಾಗುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿದ ಮೇಲೆ ಈ ಥರ ಅಲೋ ಅಂತ ಕೇಳುತ್ತೆ. ಇದು ಅಲೋ ಕೊಡಬೇಕು. ಅಲ್ಲಿಗೆ water heater, inverter, fan, pump ಈ ಥರ ಎಲ್ಲ ಕೇಳುತ್ತೆ. ನಮಗೆ ಬೇಕಾಗಿರೋದು ಇನ್ವರ್ಟರ್ ಆಗಿರೋದ್ರಿಂದ
ನಾ ಆಲ್ರೆಡಿ ಇದನ್ನು ಸೇವ್ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಮೇಲ್ಗಡೆ ಪ್ಲಸ್ ಸಿಂಬಲ್ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಹಲವಾರು ಐಟಮ್ಸ್ ಎಲ್ಲ ತೋರಿಸುತ್ತೆ. ಅಂದರೆ ಅಪ್ಲೈ ಅಪ್ಲಯನ್ಸಸ್ ಬಗ್ಗೆ ತೋರಿಸುತ್ತೆ, ಯಾವುದು ಸ್ಮಾರ್ಟ್ ಡಿವೈಸ್ ಇದೆ ಅಂತ ತೋರಿಸುತ್ತೆ. ನಾವು ಇವಾಗ ಇನ್ವರ್ಟರ್ ಬಗ್ಗೆ ನೋಡಿ ನೋಡಬೇಕಾಗಿ ಇನ್ವರ್ಟರ್ಗೆ ಕನೆಕ್ಟ್ ಮಾಡಬೇಕಾಗಿರೋದ್ರಿಂದ ಇನ್ವರ್ಟರ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೆಕ್ಸ್ಟ್ ಅಂತ ಕೊಡ್ತೀನಿ. ನೋಡಿ, ಇಲ್ಲಿ ಒಂದು ಪಿಕ್ಚರ್ ಕೊಟ್ಟಿದ್ದಾರೆ. ಅಂದರೆ ಇನ್ವರ್ಟರ್ನ ಬಾಕ್ಸ್ನ ಮೇಲ್ಗಡೆಗೆ ಈ ಥರದ ಕ್ಯೂ ಆರ್ ಕೋಡ್ ಇರುತ್ತೆ. ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಬೇಕು. ಈ ಕ್ಯೂ ಆರ್ ಕೋಡ್ನ ಯಾಕೆ ಸ್ಕ್ಯಾನ್ ಮಾಡಬೇಕು ಅಂದರೆ ಇದು ವ್ಯಾರಂಟಿ ಪರ್ಪಸ್ಗೋಸ್ಕರ. ಸೊ ಇದನ್ನು ಸ್ಕ್ಯಾನ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಓಕೆ ಅಂತ ಪ್ರೆಸ್ ಮಾಡಿದ ಕೂಡಲೇ ಸ್ಕ್ಯಾನ್ ಅಂತ ತೋರಿಸುತ್ತೆ. ಇದು ಸ್ಕ್ಯಾನ್ ಆದಮೇಲೆ ಟೋಟಲ್ ಯಾವ ಬ್ಯಾಟ್ರಿ ಆ್ಯಡ್ ಮಾಡಿದ್ದೀವಿ, ಯಾವುದೆಲ್ಲ ಫ್ಲಾಟ್ ಬ್ಯಾಟ್ರಿನ ಅಥವಾ ಟ್ಯೂಬ್ಲರ್ ಬ್ಯಾಟ್ರಿನ ಅವೆಲ್ಲ ಕೇಳುತ್ತೆ. ಅದನ್ನು ಸಬ್ಮಿಟ್ ಮಾಡಬೇಕು. ಹಾಗೆಯೇ ಬಿಲ್ ಇದ್ದರೆ ಬಿಲ್ಲು ಕೂಡ ಸಬ್ಮಿಟ್ ಮಾಡಬೇಕು. ಅಂದರೆ ಬಿಲ್ಲನ್ನೆಲ್ಲ ಇದಕ್ಕೆ ಅಟ್ಯಾಚ್ ಮಾಡಿದ ಮೇಲೆ ಈ ಥರ ಹೆಸರು ಬರುತ್ತೆ. ಅಂದರೆ ಇನ್ವರ್ಟರ್ ಯಾವುದಿದೆ ಅಂತ ಹೇಳ್ಬಿಟ್ರೆ ಹೆಸರು ಬರುತ್ತೆ. ನೆಕ್ಸ್ಟ್ ಇಲ್ಲಿಗೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಸೂರ್ಯ ಅಂತ ಏನಿದೆ, ಇದು ಹೆಸರನ್ನ ನಾನು ಕೊಟ್ಟಿರೋದಷ್ಟೇ, ಆದರೆ ಅವ್ರ ಕಸ್ಟಮರ್ ಏನಿದ್ದಾರೆ ಅವ್ರು ಕೊಟ್ಟಿರುವಂಥ ಹೆಸರು. ಸೊ ಇವಾಗ ನೋಡಿ, ಇಲ್ಲಿ ತೊಂಬತ್ತೇಳು ಪರ್ಸೆಂಟ್ ಬ್ಯಾಟ್ರಿ ಅಂತ ತೋರಿಸ್ತಾ ಇದೆ. ಅಂದರೆ ಬ್ಯಾಟ್ರಿ ಚಾರ್ಜಿಂಗ್ ಇರುವಂಥ ಪರ್ಸೆಂಟೇಜ್ನ ತೋರಿಸ್ತಿರುವಂಥದ್ದು. ಇಲ್ಲಿ ನೆಕ್ಸ್ಟ್ ಅಲ್ಲಿ ಕೆಳಗಡೆಗೆ ಏನಿದೆ, ಇನ್ನೂರ ಇಪ್ಪತ್ತೆಂಟು ವೋಲ್ಟೇಜ್ ಇದೆ ಅಂತ ತೋರಿಸ್ತಾ ಇದೆ. ಹಾಗೆ ಲೋಡ್ ಮೈನ್ಸ್ ಅಂತ ತೋರಿಸ್ತಾ ಇದೆ, ಅಂದರೆ ಲೋಡಿಗೆ ಕನೆಕ್ಟ್ ಆಗಿದೆ ಅಂತ ತೋರಿಸ್ತಾ ಇದೆ. ಇಲ್ಲಿ ಕೆಳಗೆ ನಾಲ್ಕು ಆಪ್ಷನ್ಸ್, ಮೂರು ನಾಲ್ಕು ಆಪ್ಷನ್ಸ್ ಇದಾವೆ. ಸೋಲಾರ್ ಇದೆ, ಸ್ಮಾರ್ಟ್ ಇದೆ, ಯೂಸೇಜ್ ಅಂತ ಇದೆ. ಇವಾಗ ಸೋಲಾರ್ ಕಡೆಗೆ ಹೋಗ್ತೀನಿ. ನೋಡಿ, ಇವಾಗ ಇಲ್ಲಿ ಸೋಲಾರ್ ಅಂತ ತೋರಿಸ್ತಾ ಇದೆ. ಆದ್ರೆ ಇಲ್ಲಿ ಸೋಲಾರ್ ಪ್ಯಾನಲ್ನ ಇವರು ಕಸ್ಟಮರ್ ಹಾಕ್ಸಿಲ್ಲ. ಅವ್ರು ಏನಿದ್ದಾರೆ, ಸ್ಮಾರ್ಟ್ ಇನ್ವರ್ಟರ್ನ ತಗೊಂಡಿದ್ದಾರೆ ಅಷ್ಟೇ. ನೆಕ್ಸ್ಟ್ ಪ್ಲಾನಿಂಗ್ ಅಲ್ಲಿ ಸೋಲಾರ್ ಪ್ಯಾನಲ್ ಇರುವಂತದ್ದು. ಆದ್ರೆ ಇಲ್ಲಿ ಸೋಲಾರ್ ಇದ್ರೆ ಎಷ್ಟು ಪ್ಯಾನಲ್ ಇದೆ, ಎಷ್ಟು ಯೂಸೇಜ್ ಇದೆ, ಡೈಲಿ ಎಷ್ಟು ಅದರಿಂದ ಔಟ್ಪುಟ್ ಬರ್ತಾ ಇದೆ ಅನ್ನೋದನ್ನ ತೋರಿಸುತ್ತೆ. ನೆಕ್ಸ್ಟ್ ಇಲ್ಲಿ ಸ್ಮಾರ್ಟ್ ಅನ್ನೋ ಆಪ್ಷನ್ಗೆ ಹೋದಾಗ ಇಲ್ಲಿ ಹಲವಾರು ಆಪ್ಷನ್ಸ್ ಇದಾವೆ. ಹಾಲಿಡೇ ಮೋಡ್ ಇದೆ, ಫೋರ್ಸ್ ಪವರ್ ಕಟ್ ಇದೆ, ಟರ್ಬೋ ಚಾರ್ಜಿಂಗ್ ಇದೆ,
ಅಪ್ಲಯನ್ಸ್ ಮೋಡ್ ಇದೆ, ಹಾಗೆ ಎಕ್ಸ್ಟ್ರಾ ಬ್ಯಾಕಪ್ ಇದೆ. ಈ ಹಾಲಿಡೇ ಮೋಡ್ ಅಂದರೆ ನೀವೇನಾದರೂ ಎಲ್ಲಾದರೂ ಊರಿಗೆ ಹೋಗ್ತೀರಾ ಅಥವಾ ಎಲ್ಲಾದರೂ ಟ್ರಿಪ್ಪಿಗೆ ಹೋಗ್ತೀರಾ, ಒಂದು ವಾರ ಹತ್ತು ದಿನ ಬರೋಲ್ಲ ಅಂದಾಗ ಈ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಕೇಳ್ತಾ ಇದೆ, ನೀವು ಔಟ್ಸೈಡ್ ಹೋಗ್ತಿದ್ದೀರಾ, ಈಗ ಪವರ್ನ ಸ್ವಿಚ್ ಆಫ್ ಮಾಡಬೇಕಾ ಆನ್ ಮಾಡಬೇಕಾ ಅಂತ ಕೇಳುತ್ತೆ. ಇಲ್ಲಿ ನಾವು ಎಸ್ ಅಂತ ಕೊಟ್ಟಾಗ ಅವು ಇನ್ವರ್ಟರ್ನ ಆಫ್ ಮಾಡಿಬಿಡುತ್ತೆ. ನೆಕ್ಸ್ಟು ಫೋರ್ಸ್ ಪವರ್ ಕಟ್ ಇದೆ. ಇದು ಯಾಕೆ ಅಂತ ಹೇಳಿದ್ರೆ ವೋಲ್ಟೇಜ್ ತೀರಾ ಓವರ್ಲೋಡ್ ಬಂದಾಗ ಎಷ್ಟು ನಿಮಿಷಕ್ಕೆ ಅದು ಶಟ್ ಡೌನ್ ಆಗಬೇಕು, ಅಂದರೆ ಇನ್ವರ್ಟರ್ ಸ್ಟಾಪ್ ಆಗ ಆಗಬೇಕು ಅನ್ನೋಂಥದ್ದನ್ನ ಕೇಳುವಂಥದ್ದು. ಇಲ್ಲಿ ಮೂವತ್ತು ನಿಮಿಷ ಇದೆ, ಅರವತ್ತು ನಿಮಿಷ ಇದೆ, ನೂರಿಪ್ಪತ್ತು ನಿಮಿಷ ಈ ಥರ ಇದೆ. ಇದರಲ್ಲಿ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ ಇಟ್ಕೋಬೋದು. ನೆಕ್ಸ್ಟು ಟರ್ಬೋ ಚಾರ್ಜಿಂಗ್ ಇದೆ. ಟರ್ಬೋ ಚಾರ್ಜಿಂಗ್ ಅಂದರೆ ಇದಕ್ಕೆ ಬ್ಯಾಟ್ರಿಗೆ ಎಕ್ಸ್ಟ್ರಾ ಬ್ಯಾಕಪ್ ಕೊಡುವಂಥದ್ದು. ಬ್ಯಾಟ್ರಿಗೆ get to your battery charge in the faster pace ಅಂದರೆ ಬ್ಯಾಟ್ರಿನ ಇನ್ನೂ ಹೈಯೆಸ್ಟ್ ಆಗಿ ಅಂದರೆ ಸ್ಪೀಡಾಗಿ ಚಾರ್ಜ್ ಮಾಡುವಂಥ ಆಪ್ಷನ್ ಆಗಿರುತ್ತೆ. ಇದನ್ನು ಕೂಡ ಸೆಲೆಕ್ಟ್ ಮಾಡಿ ಇಟ್ಕೋಬೋದು. ನೆಕ್ಸ್ಟ್ ಅಪ್ಲಯನ್ಸಸ್ ಮೋಡ್ ಇದೆ. ಅಪ್ಲಯನ್ಸಸ್ ಮೋಡ್ ಅಂತ ಹೇಳಿದ್ರೆ ಇದು ಮೈನ್ಸ್ ಆಲ್ರೆಡಿ ಆನ್ ಅಲ್ಲಿ ಇರೋದ್ರಿಂದ, ಅಂದ್ರೆ ಕರೆಂಟ್ ಇರೋದ್ರಿಂದ ಇದು ಈ ತರ ಕೇಳುತ್ತೆ. ಕರೆಂಟ್ ಹೋಗಿದ್ದಾಗ ನಾವು ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಮ್ಮ ಮನೇಲಿ ಯೂಸ್ ಆಗುವಂಥ ಹೆವಿ ಅಪ್ಲಯನ್ಸಸ್, ಈಗ ಐರನ್ ಬಾಕ್ಸ್ ಇರ್ಬೋದು, ಇಂಡಕ್ಷನ್ ಸ್ಟವ್ಗಳಿರ್ಬೋದು, ಫ್ರಿಡ್ಜ್ ಇರ್ಬೋದು, ಇದಕ್ಕೆಲ್ಲ ಜಾಸ್ತಿ ಕರೆಂಟ್ ಕನ್ಸಂಪ್ಷನ್ ಆಗುತ್ತೆ. ಇದಕ್ಕೆಲ್ಲ ಪ ನಾವು ಇದನ್ನ ಆನ್ ಮಾಡಿ ಇಟ್ಕೊಂಡಾಗ ಎಷ್ಟೆಷ್ಟು ಪವರ್ ಸೇವರ್ ಆಗಬೇಕು ಅನ್ನೋದನ್ನ ಸೆಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಎಕ್ಸ್ಟ್ರಾ ಬ್ಯಾಕಪ್ ಅಂತಿದೆ. ಇದು ಕೂಡ ಹಾಗೇನೆ, ಈಗ ಬ್ಯಾಟ್ರಿ ಲೋ ಆಗ್ತಿದೆ, ಅದನ್ನ ಎಕ್ಸ್ಟ್ರಾ ಬ್ಯಾಕಪ್ ಕೊಡೋ ಥರ ಚಾರ್ಜ್ ಮಾಡಬೇಕು ಅನ್ನೋದಾದ್ರೆ ಈ ಒಂದು ಆಪ್ಷನ್ನ ಸೆಟ್ ಮಾಡ್ಕೋಬೋದು. ನೆಕ್ಸ್ಟು ರಿಸರ್ವ್ ಪವರ್ ಸೆಟ್ಟಿಂಗ್ ಅಂತಿದೆ. ಇಲ್ಲಿ ಏನಿದೆ ಅಂತ ಹೇಳಿದ್ರೆ ಪರ್ಫಾರ್ಮೆನ್ಸನ್ನು ಸೆಟ್ ಮಾಡುವಂಥದ್ದು. ಬ್ಯಾಟ್ರಿ ಹೈ ಪರ್ಫಾರ್ಮೆನ್ಸ್ ಬೇಕು ಅಂತ ನಾವು ಸೆಟ್ ಮಾಡೋದಾದ್ರೆ ಮಾಡಿಟ್ಕೋಬೋದು. ಹಾಗೇನೆ ಇಲ್ಲಿ ಲೋ ಬ್ಯಾಕಪ್ ಅಂದ್ರೆ ಬ್ಯಾಟ್ರಿ ಬ್ಯಾಕಪ್ನ ಕಮ್ಮಿ ಇಡೋ ಥರನೂ ಇಡ್ಬೋದು, ಆವಾಗ ಬ್ಯಾಟ್ರಿಗೆ ಲೈಫ್ ಜಾಸ್ತಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಅಲಾರ್ಮ್ ಸೆಟ್ಟಿಂಗ್ ಇದೆ. ಅಲಾರ್ಮ್ ಅಂತ ಹೇಳಿದ್ರೆ ಬ್ಯಾಟ್ರಿ ಏನಾದರೂ ಲೋ ಆಗ್ತಿದೆ ಅಂದಾಗ ಅಲಾರ್ಮನ್ನ ಸೆಟ್ ಮಾಡಿ ಇಡ್ಬೋದು. ಇವ್ರು ಕಸ್ಟಮರ್ ಆನ್ ಮಾಡಿ ಇಟ್ಕೊಂಡಿದ್ದಾರೆ. ಮೈನ್ಸ್ ಚೇಂಜ್ ಅವ್ರ ಬಜರ್ ಅಂದ್ರೆ ಮೈನ್ಸ್ ಚೇಂಜ್ ಆಗ್ತಿದ್ದಾಗ ಬಜರ್ ಬರೋ ಥರ, ಅಂದ್ರೆ ಮೈನ್ಸ್ ಬಂತು ಹೋಗುತ್ತೆ, ಕರೆಂಟ್ ಬಂತು ಹೋಯ್ತು, ಆವಾಗ ಇಂಡಿಕೇಶನ್ ಆಗ್ಲಿಕ್ಕೆ ನಮಗೆ ಸೌಂಡ್ ಬರುತ್ತಲ್ಲ, ಸೌಂಡ್ ಬರೋಕ್ಕೋಸ್ಕರ ಈ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡಿ ಇಡುವಂಥದ್ದು. ನೆಕ್ಸ್ಟ್ ಸ್ವಿಚ್ ಸೆಟ್ಟಿಂಗ್ ಇದೆ. ಇಲ್ಲಿ ಇನ್ವರ್ಟರ್ ಮೋಡ್ ಇದೆ. ನಾರ್ಮಲ್ ಅಲ್ಲಿ ಇರೋದ್ರಿಂದ ಅದು ನಾರ್ಮಲ್ ಅಲ್ಲ ಇದೆ. ಯು ಪಿ ಎಸ್ ಇದೆ, normal U P S equipment ಅಂತಿದೆ. ಇದು ನಾರ್ಮಲ್ ಇರೋದ್ರಿಂದ ನಾರ್ಮಲ್ ಅಲ್ಲಿ ಇರಲಿ ಅದು. ಈಗ ಚಾರ್ಜಿಂಗ್ ಮೋಡ್ ಇದೆ. ಚಾರ್ಜಿಂಗ್ ಮೋಡ್ ಹೈಯಲ್ಲಿದೆ, ಅದು ಹೈಯಲ್ಲಿ ಇರಲಿ. ಪವರ್ ಸೇವರ್ ನಾರ್ಮಲ್ ಅಲ್ಲಿದೆ, ಅದು ಕೂಡ ನಾರ್ಮಲ್ ಅಲ್ಲೇ ಇರಬೇಕಾಗುತ್ತೆ. ಬ್ಯಾಟ್ರಿ ಟೈಪು ನಾವು ಸೆಲೆಕ್ಟ್ ಮಾಡಬೇಕು. ಫ್ಲಾಟ್ ಬ್ಯಾಟ್ರಿ ಆದರೆ ಫ್ಲಾಟ್ ಬ್ಯಾಟ್ರಿ, ಟ್ಯೂಬ್ಲರ್ ಆದರೆ ಟ್ಯೂಬ್ಲರ್. ಇಲ್ಲಿ ಟ್ಯೂಬ್ಲರ್ ಇರೋದನ್ನ ಟ್ಯೂಬ್ಲರ್ ಅಂತ ತೋರಿಸ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಯೂಸೇಜ್ ಅಂತಿದೆ. ಯೂಸೇಜ್ ಅಂದ್ರೆ ಈ ಫಸ್ಟ್ ಆಪ್ಷನ್ ನಲ್ಲಿ ಇನ್ವರ್ಟರ್ ಎಷ್ಟು ಬ್ಯಾಟ್ರಿ ಎಷ್ಟು ಚಾರ್ಜ್ ಇದೆ ಅದ್ರ ಮೇಲೆ ಲೋಡ್ ಕನ್ಸಂಪ್ಷನ್ ಆಗುತ್ತೆ ಅಂತ ತೋರಿಸುತ್ತೆ. ನೆಕ್ಸ್ಟ್ ಎರಡನೇದು ಪವರ್ ಕಟ್ ಟ್ರೆಂಡ್ಸ್ ಹೋದಾಗ ಇಲ್ಲಿ ಯೂಸೇಜ್ ತೋರಿಸುತ್ತೆ. ಯಾವ್ಯಾವ ದಿನ ನೋಡಿ, ಜೂನ್ ಒಂದು, ಜೂನ್ ಎರಡು, ಜೂನ್ ಮೂರು, ಈ ತರ ಯಾವ್ಯಾವ ದಿನ ಎಷ್ಟು ಬ್ಯಾಟ್ರಿಯಿಂದ ಕರೆಂಟನ್ನ ತಗೊಂಡಿದೆ, ಎಷ್ಟು ಪವರ್ ಕನ್ಸಂಪ್ಷನ್ ಆಗುತ್ತೆ ಅನ್ನೋದನ್ನ ತೋರಿಸುತ್ತೆ.
ಇಲ್ಲಿ ಪವರ್ ಬಟನ್ ಕಾಣಿಸ್ತಿದೆಯಲ್ಲ, ಈ ಪವರ್ ಬಟನ್ ಇಂದಾನೇ ನಾವು ಈ ಸ್ಮಾರ್ಟ್ ಇನ್ವರ್ಟರ್ನ ಕಂಟ್ರೋಲ್ ಮಾಡ್ಬೋದು. ಇವಾಗ ಒಂದ್ಸರಿ ಆ ಪವರ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ
ಇಲ್ಲಿ ಕೇಳುತ್ತೆ, ನಿಮ್ಮ ಇನ್ವರ್ಟರ್ನ ಆಫ್ ಮಾಡಬೇಕಾ ಅಂತ ಅಲ್ಲಿ ಕೇಳುತ್ತೆ. ಅಂದರೆ ಪ್ರಾಡಕ್ಟ್ನ ಆಫ್ ಮಾಡಬೇಕಾ ಅಂತ ಕೇಳುತ್ತೆ. ಎಸ್ ಅಂತ ಕೊಟ್ಟಾಗ ನೋಡಿ ಇನ್ವರ್ಟರ್ ಆಫ್ ಆಯಿತು. ಅಂದರೆ ಇವಾಗ ಬರೀ ಮೈನ್ಸ್ ಆನ್ ಇದೆ, ಚಾರ್ಜ್ ಆಗ್ತಿದೆ ಅಷ್ಟೇ ಬಿಟ್ಟರೆ ಈ ಇನ್ವರ್ಟ್ರಿಂದ ಔಟ್ಪುಟ್ ಕರೆಂಟು ಮನೆಗೆ ಹೋಗ್ತಾ ಇಲ್ಲ. ಇವಾಗ ಅದೇ ಪವರ್ ಬಟನ್ನ ನೆಕ್ಸ್ಟ್ ಇನ್ನೊಂದ್ಸರಿ ಕ್ಲಿಕ್ ಮಾಡಿದಾಗ ನೋಡಿ ಇದು ಪ್ರಾಡಕ್ಟ್ನ ಆನ್ ಮಾಡಬೇಕಾ ಅಂತ ಕೇಳುತ್ತೆ. ನೆಕ್ಸ್ಟ್ ಆನ್ ಮಾಡಿದಾಗ ನೋಡಿ ಇನ್ವರ್ಟರ್ ಆನ್ ಆಯಿತು. ಈ ಥರ ಈ ಒಂದು ಸ್ಮಾರ್ಟ್ ಇನ್ವರ್ಟರ್ ವರ್ಕ್ ಆಗುತ್ತೆ. ಇಲ್ಲಿ ಈ ಸ್ಮಾರ್ಟ್ ಇನ್ವರ್ಟರ್ನಲ್ಲಿ ಎಷ್ಟು ಪ್ಯಾನಲ್ಗಳನ್ನ ಹಾಕಬೇಕು ಅನ್ನುವಂಥದ್ದನ್ನು ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಏನು ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಈ ಸ್ಟಿಕ್ಕರ್ನಲ್ಲಿ ಎಷ್ಟು ಪ್ಯಾನಲ್ಗಳನ್ನ ಹಾಕಬೇಕು, ಎಷ್ಟು ವ್ಯಾಟಿನ ಪ್ಯಾನಲ್ನ ಹಾಕಬೇಕು ಅನ್ನುವಂಥದ್ದನ್ನ ಮೆನ್ಷನ್ ಮಾಡಿದ್ದಾರೆ. ಅಷ್ಟೇ ಪ್ಯಾನಲ್ನ ಹಾಕಬೇಕು, ಅಷ್ಟೇ ವ್ಯಾಟ್ನ ಪ್ಯಾನಲ್ನ ಹಾಕಬೇಕು. ಯಾಕಂದರೆ ಅಷ್ಟು ಕೆಪಾಸಿಟಿ ಮಾತ್ರ ಈ ಒಂದು ಇನ್ವರ್ಟರ್ಗೆ ಇರುತ್ತೆ. ಅದಕ್ಕಿಂತ ಜಾಸ್ತಿಯ ಪ್ಯಾನಲ್ಗಳನ್ನ ಹಾಕಿ ಅದಕ್ಕಿಂತ ಜಾಸ್ತಿಯ ವ್ಯಾಟ್ ಬಂದರೆ ಇದಕ್ಕೆ ಪವರ್ನ ತಗೊಳ್ಳೋದಿಲ್ಲ. ಅಂದರೆ ಈ ಇನ್ವರ್ಟರ್ಗೆ, ಈ ಸ್ಮಾರ್ಟ್ ಇನ್ವರ್ಟರ್ಗೆ ಆರುನೂರ ನಲವತ್ತು ವ್ಯಾಟ್ನ ಪ್ಯಾನಲ್ಗಳನ್ನ ಹಾಕ್ಬೋದು. ಅಂದರೆ ಮುನ್ನೂರ ಇಪ್ಪತ್ತರ ಥರನೇ ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತರ ಥರ ಎರಡು ಪ್ಯಾನಲ್ ಹಾಕ್ಬೋದು, ಅಥವಾ ಇನ್ನೂರು ಇನ್ನೂರು ಥರ ಮೂರು ಪ್ಯಾನಲ್ ಹಾಕ್ಬೋದು. ಈ ಥರ ಆರುನೂರು ತಪ್ಪಿದ್ರೆ ಆರುನೂರ ನಲವತ್ತು ವ್ಯಾಟಿನ ಒಳಗೆ ಇರಬೇಕಾಗುತ್ತೆ ಸೋಲಾರ್ ಪ್ಯಾನಲ್ನ ಔಟ್ಪುಟ್ ವ್ಯಾಟ್.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸ್ಮಾರ್ಟ್ ಇನ್ವರ್ಟರ್ನ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಅಂದ್ರೆ ಈ ಒಂದು ಸ್ಮಾರ್ಟ್ ಇನ್ವರ್ಟರ್ನ ಮೊಬೈಲಲ್ಲೇ ಯಾವ ಥರ ಕಂಟ್ರೋಲ್ ಮಾಡೋದು, ಮೊಬೈಲಲ್ಲೇ ಯಾವ ಥರ ಯೂಸ್ ಮಾಡೋದು, ಕೆಲವೊಂದು ಆಪ್ಷನ್ಸ್ಗಳನ್ನು ಯಾವ ಥರ ಸ್ವಿಚ್ ಮಾಡೋದು, ಅಂದರೆ ಆನ್ ಆಫ್ ಮಾಡಿಕೊಳ್ಳುವಂಥದ್ದು, ಹಾಗೆಯೇ ಈ ಒಂದು ಇನ್ವರ್ಟರ್ನಲ್ಲಿ ಸಂಪೂರ್ಣವಾಗಿ ಗ್ರಿಡ್ಡಿಂದ ಯಾವ ಥರ ಬ್ಯಾಟ್ರಿನ ಚಾರ್ಜ್ ಮಾಡೋದು, ಅಂದರೆ ಗ್ರಿಡ್ ಅಂದರೆ ಮೇನ್ ಸಪ್ಲೈ, ಅಂದರೆ ಕರೆಂಟಿಂದ ಯಾವ ಥರ ಬ್ಯಾಟ್ರಿನ ಚಾರ್ಜ್ ಮಾಡೋದು, ಆಪ್ಷನ್ ಯಾವ ಥರ ಸೆಟ್ ಮಾಡೋದು, ಹಾಗೆಯೇ ಸೋಲಾರ್ ಪ್ಯಾನಲಿಂದ ಯಾವ ಥರ ಒಂದು ಈ ಬ್ಯಾಟ್ರಿನ ಚಾರ್ಜ್ ಮಾಡುವಂಥದ್ದು, ಅದಕ್ಕೆ ಯಾವ ಥರ ಆಪ್ಷನ್ ಸೆಟ್ ಮಾಡುವಂಥದ್ದು, ಹಾಗೆ ಮನೇಲಿರುವಂಥ battery flat battery, normal tubular battery ಆಗಿದ್ದರೆ ಯಾವ ಮೋಡನ್ನು ಸೆಟ್ ಮಾಡಬೇಕು, ಈ ಥರದ ಹಲವಾರು ಆಪ್ಷನ್ಸ್ಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ ಆಗಿದ್ದರೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರುಗಳಿಗೆ ಈ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡಿ. ಯಾಕೆಂದರೆ ಅವ್ರಿಗೂ ಕೂಡ ಈ ಒಂದು ಮಾಹಿತಿ ಗೊತ್ತಾಗುತ್ತೆ. ಅಂದರೆ ಅವ್ರ ಮನೆಯಲ್ಲಿರುವಂಥ ಬ್ಯಾಟ್ರಿ ಯಾವುದಾಗಿರುತ್ತೆ, ಅವರು ಯಾವ ಆಪ್ಷನ್ಗೆ ಸೆಟ್ ಮಾಡಿರ್ತಾರೆ, ಹಾಗೆಯೇ ಇನ್ವರ್ಟರ್ನಲ್ಲಿರುವಂಥ ಆಪ್ಷನ್ಸ್ಗಳು ಏನು ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋದ ಬಗ್ಗೆ ಏನಾದರೂ ಹೇಳುವಂಥ ಮಾಹಿತಿ ಇದ್ದರೆ ಕಮೆಂಟ್ ಕೂಡ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.